ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸ್ಫೂರ್ತಿ ಮಾತುಗಳು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ನಾನು ನಿಮ್ಮ ಹತ್ರ ನನ್ನ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ಮಾತಾಡಬೇಕು ಅಂತ ಇಷ್ಟಪಡ್ತೀನಿ. ಸೊ ನನ್ನ ಪ್ರೆಗ್ನೆನ್ಸಿ ಜರ್ನಿ ಅಂದರೆ ನನಗೆ ಸಖತ್ ಎಕ್ಸೈಟ್ಮೆಂಟ್ ಆಗಿದೆ. ಯಾಕೆ ಗೊತ್ತಾ? ನಮ್ಮದು ಟ್ವಿನ್ ಪ್ರೆಗ್ನೆನ್ಸಿ. ಸೊ ಒಂದು ಮಗುನ 9 ತಿಂಗಳು ಹೆರಕ್ಕೆ ತುಂಬ ಕಷ್ಟ, ಅದರಲ್ಲೂ ಟ್ವಿನ್ ಪ್ರೆಗ್ನೆನ್ಸಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಎಷ್ಟು ಕಷ್ಟ ಆಗುತ್ತೆ ಅಂತ ನಾನು ಮುಂದೆ ಹೇಳ್ತೀನಿ ಕೇಳಿ. ಸೊ ಫಸ್ಟ್ 5 ಮಂತ್ಸ್ ನನಗೆ ಸಿಕ್ಕಾಪಟ್ಟೆ ವಾಮಿಟ್ ಆಗ್ತಾಯಿತ್ತು. ಏನು ಫುಡ್ ತೊಗೊಂಡ್ರು ನನಗೆ ಮೈಗೆ ಹತ್ತುತ್ತಾ ಇರಲಿಲ್ಲ, ತುಂಬ ತಿಂದ ತಕ್ಷಣ ವಾಮಿಟ್ ಆಗ್ತಾಯಿತ್ತು. ಆದರೆ ನಾನು ಫುಡ್ ತೊಗೊಂಡ್ರು ವಾಮಿಟ್ ಆದ ತಕ್ಷಣವೇ ಲಿಕ್ವಿಡ್ ಏನಾದರೂ ಅಂಶ ತೊಗೊಳ್ತಾನೇ ಇದ್ದೆ. ಸೊ ಯಾಕೆಂದರೆ ಮತ್ತೆ ಸುಸ್ತಾಗಬಾರ್ದು, ಏನಾದರೂ ತೊಗೊಳ್ತಾನೆ ಇರಬೇಕು. ಒಂದು 5 ತಿಂಗಳಾದಮೇಲೆ ನನಗೆ ಸ್ವಲ್ಪ ಮಟ್ಟಿಗೆ ವಾಮಿಟ್ ಕಮ್ಮಿ ಆಗ್ತಾ ಬಂತು. ಆವಾಗ ನಾವು ಮನೆಯಲ್ಲಿ ಸ್ವಲ್ಪ ಕೇರ್ ಮಾಡ್ಕೊಳಕ್ಕೆ ಶುರು ಮಾಡಿದ್ವಿ. ಡೇ 1ಇಂದನೇ ನಮಗೆ, ಅಂದರೆ ಫಸ್ಟ್ ಸ್ಕ್ಯಾನಲ್ಲೇ ನಮಗೆ ಗೊತ್ತಾಯಿತು ಟ್ವಿನ್ಸ್ ಇದ್ದಾರೆ ಅಂತ. ಸೊ ನಾವು ಎಕ್ಸ್ಟ್ರಾ ಕೇರ್ ತಗೊಳ್ಳೇಬೇಕಾಗಿತ್ತು. ವಾಮಿಟಿಂಗ್ ಎಲ್ಲ ಇದ್ದಿದ್ರಿಂದ ನಾನು ಜಾಸ್ತಿ ಏನೂ ಕೇರ್ ತಗೊಳಕ್ಕಾಗಿರಲಿಲ್ಲ ಫಸ್ಟ್ 5 ಮಂತ್ಸು. ಅದಾದಮೇಲೆ ನಿಧಾನಕ್ಕೆ ನಾನು ಕೇರ್ ತಗೊಳ್ತಾ ಬಂದೆ. ನಾನು 5ನೇ ತಿಂಗಳಾದಮೇಲೆ ನಮ್ಮ ಅಮ್ಮನ ಮನೆಗೆ ಬಂದುಬಿಟ್ಟೆ. ಸೊ ಆವಾಗ ಅಮ್ಮ ನನಗೆ ಹೋಮ್ ಮೇಡ್ ಹಾರ್ಲಿಕ್ಸ್ ಮಾಡಿಕೊಡ್ತಾಯಿದ್ರು. ಹೋಮ್ ಮೇಡ್ ಹಾರ್ಲಿಕ್ಸ್ ಇತ್ತು, ಮತ್ತು ನಾರ್ಮಲಿ ಬ್ರೇಕ್ಫಾಸ್ಟ್ಗೆ ನಾರ್ಮಲ್ ಏನು ಮಾಡ್ತಾರೋ ಅದನ್ನು ತಗೊಳ್ತಾ ಇದ್ದೆ. ಮಿಡ್ ಮಾರ್ನಿಂಗಲ್ಲಿ ಅಂದರೆ ಒಂದು 11 ಗಂಟೆ 11:30 ಟೈಮಿಗೆ ನಾನು ಸ್ವಲ್ಪ ಫ್ರೂಟ್ ಜ್ಯೂಸು ಅಥವಾ ಸ್ಪ್ರೌಟ್ಸು ಆ ಥರದ್ದು ಏನಾದರೂ ಸ್ವಲ್ಪ ಲೈಟಾಗಿ ತಗೊಳ್ತಾ ಇದ್ದೆ. ಮತ್ತು ಮಧ್ಯಾಹ್ನ ನಾರ್ಮಲ್ ಊಟ. ಊಟದಲ್ಲಿ ನಾನು ಇನ್ಕ್ಲೂಡ್ ಮಾಡ್ತಾ ಇದ್ದಿದ್ದು ಒಂದು ಸೊಪ್ಪು, ಅಂದರೆ ಒಂದು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಯೂಶ್ವಲಿ ಅವೆರಡಲ್ಲೇ ಜಾಸ್ತಿ ಸೊಪ್ಪು ತೊಗೊಳ್ತಾ ಇದ್ದಿದ್ದು. ಒಂದು ತರಕಾರಿ ಕಂಪಲ್ಸರಿ, ಒಂದು ತರಕಾರಿ, ಮತ್ತು ನಾರ್ಮಲ್ ಅನ್ನ ಸಾಂಬಾರು, ಇಷ್ಟು ಮಧ್ಯಾಹ್ನದ ಊಟ. ಮತ್ತು ಸಾಯಂಕಾಲ ಆ್ಯಸ್ ಯೂಶುವಲ್ ಹೋಮ್ ಮೇಡ್ ಹಾರ್ಲಿಕ್ಸ್ ತೊಗೊಳ್ತಾ ಇದ್ದೆ. ಆಮೇಲೆ ರಾತ್ರಿಗೆ ಸೇಮ್ ಸೊಪ್ಪು, ಒಂದು ಸೊಪ್ಪು, ಒಂದು ತರಕಾರಿ, ಮತ್ತು ಅನ್ನ ಹುಳಿ, ಅನ್ನ ಸಾರು. ಸೊ ಈ ಥರ ನಾರ್ಮಲ್ ಶೆಡ್ಯೂಲಲ್ಲಿ ನಂದು ನಡೀತಾ ಇತ್ತು. ಅದಲ್ಲದೆ ರಾತ್ರಿಗೆ ವಾಲ್ನಟ್ ಮತ್ತು ಆಲ್ಮಂಡ್ ಮತ್ತು ದ್ರಾಕ್ಷಿ ಈ ಮೂರನ್ನೂ ನಾವು ನೆನೆ ಹಾಕಿ ಬೆಳಗ್ಗೆ ಎದ್ದು ತಿಂತಾಯಿದ್ದೆ. ದ್ರಾಕ್ಷಿ ತಿಂತಾಯಿದ್ದೆ, ಬಾದಾಮಿನ ಸಿಪ್ಪೆ ಪೀಲ್ ಮಾಡಿ ತಿನ್ನಬೇಕು, ಮತ್ತು ವಾಲ್ನಟ್ ಆ್ಯಸ್ it is ತಿನ್ನಬೇಕು. ಸೊ ವಾಲ್ನಟ್ ಮತ್ತು ಆಲ್ಮಂಡ್ ತಿನ್ನೋದ್ರಿಂದ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗತ್ತೆ. ಸೊ ಆಲ್ಮಂಡ್ ಚೆನ್ನಾಗಿ ತಿಂದರೆ ಮಗು ಬೆಳ್ಳಗಾಗುತ್ತೆ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ನಿಜನೋ ಸುಳ್ಳ ನನಗೆ ಗೊತ್ತಿಲ್ಲ, ಬಟ್ ತಿನ್ನಬೇಕು ಅನ್ನೋದು ಯಾಕೆ ಅಂತಂದರೆ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ ಮಗುವಿಂದು ಅನ್ನೋದು ದೃಷ್ಟಿ. ದ್ರಾಕ್ಷಿ ಯಾಕೆ ತಿನ್ನಬೇಕು ಅಂತಂದರೆ ತಾಯಿಯ ರಕ್ತ ಸರಿಯಾಗಿರಬೇಕು, ಅಂದರೆ HB level ಕರೆಕ್ಟಾಗಿರಬೇಕು. ಪ್ರೆಗ್ನೆನ್ಸಿ ಲೆವೆಲ್ ಪೂರ್ತಿ, ಪ್ರೆಗ್ನೆನ್ಸಿ ಜರ್ನಿ ಪೂರ್ತಿ HB level ಕರೆಕ್ಟಾಗಿ ಮೇಂಟೈನ್ ಆಗಬೇಕು. ಲಾಸ್ಟಿಗೆ ಡೆಲಿವರಿ ಟೈಮಲ್ಲಿ ಕಮ್ಮಿ ಆಗೋದು ಈ ಥರ ಎಲ್ಲ ಮಾಡ್ಕೋಬಾರ್ದು. ಸೊ ಮೊದಲಿಂದನೇ ದ್ರಾಕ್ಷಿ ಈ ಥರದ್ದೆಲ್ಲ ತೊಗೊಳ್ತಾ ಇರಬೇಕು. ಅಂಜೂರ್ ತೊಗೋಬೇಕು. ಸೊ ಅಂಜೂರ್ ಏನೋ ಹೀಟ್ ಅಂತ ಹೇಳ್ತಾರೆ. ಸೊ ನಂಗೆ ಅದ್ರದ್ದೆಲ್ಲ ನಂಗೆ ಐಡಿಯಾ ಇಲ್ಲ. ಬಟ್ ರಕ್ತ ಚೆನ್ನಾಗಿ ಶುದ್ಧಿ ಆಗಂಥದ್ದು, ರಕ್ತ ಹೆಚ್ಚಾಗಂಥ ಡ್ರೈ ಫ್ರೂಟ್ಸು, ಹಣ್ಣುಗಳು, ತರಕಾರಿಗಳನ್ನ ಇವನ್ನ ಚೆನ್ನಾಗಿ ತಗೋಬೇಕು. ಆ್ಯಂಡ್ ಎಳ್ನೀರು ಕೆಲವ್ರಿಗೆ ಹೀಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನನಗೂ ಅದ್ರ ಐಡಿಯಾ ಇರಲಿಲ್ಲ. ಬಟ್ ನನಗೆ ವಾಮಿಟ್ ಜಾಸ್ತಿ ಆಗ್ತಿದ್ರಿಂದ ನಾನು ಕುಡಿತಾ ಇದ್ದೆ. ಬಟ್ ನನಗೆ ಅದ್ರದ್ದೇನು ಎಫೆಕ್ಟ್ ಆಗಿರಲಿಲ್ಲ, ಯಾಕಂದರೆ ಡಾಕ್ಟರ್ನ ಕೇಳಿನೇ ನಾನು ಮಾಡ್ತಾಯಿದ್ದೆ. 6-7ನೇ ತಿಂಗಳಿಗೆ ಬಂದಮೇಲೆ ಮಗುವಿನ ಮೂಮೆಂಟ್ಸ್ ಸ್ವಲ್ಪ ಗೊತ್ತಾಗ್ತಾ ಇತ್ತು. ಅದಂತೂ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಯಾಕೆಂದರೆ ಇಬ್ಬರು ಮಕ್ಳಿದ್ದಿದ್ರಿಂದ ಯಾರು ಯಾವ ಕಡೆ ಒದಿತಿದ್ದಾರೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಒಂದ್ಸಲ ಈ ಕಡೆ ಒದಿತಿತ್ತು, ಒಂದ್ಸಲ ಈ ಕಡೆ ಒದಿತಿತ್ತು, ಯಾವ ಮಗು ಒದಿತಿದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ಅದಂತೂ ವಂಡರ್ಫುಲ್ ಮೆಮೊರಿ ಅದು. Only we can memorise it ಅಷ್ಟೇ. ನಾವು ಮಾತ್ರ ಅದನ್ನ ನೆನ್ಪು ಮಾಡಿಕೊಂಡು ಅದನ್ನ ಫೀಲ್ ಮಾಡ್ಬೋದು ಅಷ್ಟೇ. ಅದನ್ನ ಹೇಳೋಕ್ಕೆ ಬರಲ್ಲ, ಅಷ್ಟು ಒಳ್ಳೆ ಫೀಲಿಂಗ್ ಅದು. ಅದಾದಮೇಲೆ ಇನ್ನೇನು ಡೆಲಿವರಿ ಟೈಮ್ ಅಂದಾಗ ಕಷ್ಟ ಅಂತ ಆವಾಗ ಗೊತ್ತಾಗಿದ್ದು. ಅಲ್ಲಿವರೆಗೂ ಕಷ್ಟ ಆಗ್ತಿತ್ತು, ಬಟ್ ಕಷ್ಟ ಅಂತ ಅನ್ಸಿರ್ಲಿಲ್ಲ, ಅಂದ್ಕೊಂಡಿರಲಿಲ್ಲ ಯಾವಾಗಲೂ. ಬಟ್ 8th month 9th ಮಂತಿಗೆ ಬಂದಮೇಲೆ ತುಂಬ ಕಷ್ಟ ಆಗಕ್ಕೆ ಶುರುವಾಯಿತು. ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ನಿಲ್ಲಕ್ಕಾಗ್ತಿರ್ಲಿಲ್ಲ, ಪೀ ಹೋಗೋಕ್ಕಾಗ್ತಿರ್ಲಿಲ್ಲ, ಮಲ್ಗಿದ್ರೆ ಈ ಕಡೆ ಟರ್ನ್ ಆಗೋಕ್ಕಾಗ್ತಿರ್ಲಿಲ್ಲ, ಈ ಕಡೆ ಟರ್ನ್ ಆಗೋಕ್ಕಾಗ್ತಾ ಇರಲಿಲ್ಲ, ಸಡನ್ನಾಗಿ ಎದ್ದೇಳಕ್ಕಾಗ್ತಾ ಇರಲಿಲ್ಲ, ಒಂದೇ ಸಲ ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ. ಚೂರು ಚೂರೇ ಚೂರು ಚೂರೇ ಊಟ ಮಾಡ್ತಾಯಿದ್ದೆ. ಮತ್ತು ಊಟ ಮಾಡಿದ ತಕ್ಷಣ ಏದುಸಿರು ಬರ್ತಾಯಿತ್ತು. ಒಂಥರ ಇಲ್ಲೆಲ್ಲ ಯಾರೋ ಹಿಡ್ಕೊಂಡ್ಬಿಟ್ಟಿದ್ದಾರೆ, ಯಾರೋ ಕುತ್ಕೊಂಡ್ಬಿಟ್ಟಿದ್ದಾರೆ ಎದೆ ಮೇಲೆ ಅನ್ನೋ ಥರ ಫೀಲ್ ಆಗ್ತಿತ್ತು. ಸೊ ಅದಂತೂ ತುಂಬ ಒಂಥರ ಹೇಳಕ್ಕೆ ಬರ್ದಿರೋಂಥ ಖುಷಿ, ಹೇಳಕ್ಕೆ ಬರ್ದಿರೋಂತಹ ಕಷ್ಟ ಅದು. But I enjoyed lot. ರಾತ್ರಿ ಇಡೀ ನಿದ್ದೆನೇ ಬರ್ತಾ ಇರಲಿಲ್ಲ ನನಗೆ, ಸಿಕ್ಕಾಪಟ್ಟೆ ನಿದ್ದೆನೇ ಬರ್ತಾ ಇರಲಿಲ್ಲ. ಹೊರಳಾಡಿ ಹೊರಳಾಡಿ ಸಾಕಾಗೋದು. ಸೊ ಬೆಳಗಿನ ಜಾವ ಯಾವಾಗಲೂ ನಿದ್ದೆ ಹತ್ತೋದು, ಆಮೇಲೆ ಬೆಳಗ್ಗೆ ಎಷ್ಟೊತ್ತಿಗೋ ಎದ್ದೇಳ್ತಿದ್ದೆ. ಸೊ ಈ ಥರ ರೂಟೀನ್ ಆಗೋಗ್ಬಿಟ್ಟಿತ್ತು. But pregnancy journey was wonderful journey. ನಾನು ಇದನ್ನು ಹೇಳ್ಕೊಳ್ಳೇಬೇಕು ಅಂತಲೇ ನಾನು ಪರ್ಟಿಕ್ಯುಲರ್ ಆಗಿ ಈ ವಿಡಿಯೋ ಮಾಡಿದ್ದು. ಸೊ ನನ್ನ ಈ ಜರ್ನಿ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಇನ್ನು ವೀಡಿಯೋದಲ್ಲಿ ನಾನು ಪ್ರೆಗ್ನೆನ್ಸಿ ಟಿಪ್ಸ್ಗಳನ್ನ ಒಂದಿಷ್ಟು ಕೊಡ್ತೀನಿ. ಸೊ ಖಂಡಿತ ಮಿಸ್ ಮಾಡದೆ ನೆಕ್ಸ್ಟ್ ವೀಡಿಯೋನ ನೋಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲಿವರೆಗೂ ಬಾಯ್.